ಇವತ್ತು ಹೋಮ್ ಟೂರ್ ಮಾಡ್ತಾಯಿದ್ದೀನಿ ನಮ್ಮ ಮನೆಯದು. ಬನ್ನಿ ತೋರಿಸ್ತೀನಿ. ನಮ್ಮದೇನು ದೊಡ್ಡ ಮನೆ ಅಲ್ಲ, ಚಿಕ್ಕ ಮನೆ. ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ. ನೋಡಿ, ಗಣಪತಿ ಮೇಯ್ನೇ ಬಾಗಿಲಲ್ಲೇ ಹಾಕ್ಬಿಟ್ಟಿದ್ದೀವಿ ಗಣಪತಿ. ಅದು ನಮ್ಮ ಮನೆಗೆ, ನಮ್ಮ ಮನೆಯವ್ರಿಗೆ ಯಾರೋ ಕೊಟ್ಟಿದ್ದರು. ಅದನ್ನು ತಂದು ಸ್ವಲ್ಪ ಪೇಂಟ್ ಮಾಡಿ ಆ ಥರ ಹಾಕೊಂಡಿದ್ದೀವಿ ಬಾಗಿಲಿಗೆ. ನೋಡಿ, ನಮ್ಮದು ಚಿಕ್ಕ ಮನೆ, ಒಂದೇ ಆರ ಇದರಲ್ಲಿ ಅರ್ಧ ಅಡುಗೆ ಮನೆ, ಅರ್ಧ ರೂಮು, ಅರ್ಧ ಹಾಲು. ಇದು ನಮ್ಮ ಮನೆಯವರೇ ಪೇಂಟ್ ಮಾಡಿರೋದು, ಈ ಥರ ಡಿಸೈನ್ ಮಾಡೋರೆ. ನೋಡಿ, ಮೇನು ಬಾಗಿಲಿಂದ ಒಳಗೆ ಬರ್ತಿದ್ದಂಗೆ ಲಕ್ಷ್ಮಿನೇ ಕಾಣೋದು ನಮಗೆ ಫಸ್ಟು. ಮೇನ್ ಲಕ್ಷ್ಮಿ ಫೋಟೋನೇ ಹಾಕ್ಬಿಟ್ಟಿದ್ವಿ ನಮಗೆ. ನೋಡಿ, ಪೇಂಟು ನಮ್ಮ ಮನೆಯವರೇ ಮಾಡೋದು. ಪೇಂಟ್ ಕೆಲಸ ಮಾಡ್ಕೊತಾಯಿದ್ರು ಫಸ್ಟು. ಈಗ ಪೇಂಟ್ ಕೆಲಸ ಎಲ್ಲ ಬಿಟ್ಟು ವ್ಯವಸಾಯ ಮಾಡ್ತಾರೆ. ಇದೆಲ್ಲ ಅವರೇ ಮಾಡಿರೋದು ಪೇಂಟು. ಈ ಮನೆ ಬಂದು ನಾವು ಏಳು ವರ್ಷ ಆಯಿತು. ನೋಡಿ, ಈ ಟಿ ವಿ ಲಾಕ್ಡು ಫಸ್ಟ್ನೇ ಲಾಕ್ಡೌನಲ್ಲಿ ತಂದಿದ್ದು. ಈ ಗಡಿಯಾರನೂ ಸದಾ ಅವ್ರಿಗೆ ಯಾರೋ ಗಿಫ್ಟ್ ಕೊಟ್ಟಿದ್ದರು ಪೇಂಟ್ ಹೊಡೆಯೋಕೆ ಹೋದಾಗ, ಅದನ್ನು ತಂದು. ಈ ಗಡಿಯಾರ ತಂದು ನಾವು ಆಲೇ ಹನ್ನೊಂದು ವರ್ಷ ಆಯಿತು. ಹನ್ನೊಂದು ವರ್ಷದಿಂದ ಐತೆ ಇದು ಹಳೆಯ ಗಡಿಯಾರ. ಅದನ್ನು ಕಿತ್ತಾಕ್ಬಿಟ್ಟು ಮಡಿಕೊಂಡಿದ್ದೀವಿ. ಆ ಟಿ ವಿ ನಾವು ಲಾಕ್ಡೌನ್ ಫಸ್ಟೇ ಲಾಕ್ಡೌನಲ್ಲಿ ತಂದಿದ್ದು. ಹಾಗೆ ಬಂದರೆ ಅದರಲ್ಲೇ ಕಾಲು ಪರ್ಸೆಂಟು ಇದು ರೂಮು, ಅಲ್ಲೇ ದೇವ್ರ ಫೋಟೋ ಮಡಿಕೊಂಡಿದ್ದೀನಿ. ನಮ್ಮಲ್ಲೇನು ಸಪ್ರೇಟು ದೇವ್ರ ಮನೆ ಅಂತೇನಿಲ್ಲ. ನೋಡಿ, ಇದೆಲ್ಲ ರಾಗಿ ಅಕ್ಕಿ ನಾವು ಪಿಡ್ಸಿನ ಚೀಲದಲ್ಲಿ ತುಂಬ ಮಡಿಕೊಂಡಿದ್ದೀವಿ. ಒಬ್ರೊಬ್ರು ಕಣಜದಲ್ಲೆಲ್ಲ ಮಡಿಕೊತಾರೆ. ನಮ್ಮದು ಚಿಕ್ಕ ಮನೆ ಇರೋದ್ರಿಂದ ಮೂಟೆಗೆ ತುಂಬಿ ಮಡಿಕೊಂಡಿದ್ದೀವಿ. ಇಷ್ಟು ರಾಗಿ ತುಂಬ್ಕೊಂಡಿದ್ದೀವಿ. ಇದು ನೋಡಿ ಕಿಟಕಿ, ಮೆಸ್ ಹೊಡ್ಕೊಂಡಿದ್ದೀವಿ ನಾವು ಕಿಟಕಿಗೆ. ಈ ಥರ ಮೆಸ್ ಹೊಡ್ಕೊಂಡಿದ್ದೀವಿ. ನಮ್ಮ ಕಿಟಕಿಗೆ ಏನು ಬಾಗಿಲಿಲ್ಲ. ಈ ಥರ ಮೆಸ್ಸು, ಸೊಳ್ಳೆ ನೊಣ ಯಾವುದು ಬರಬಾರ್ದು ಅಂತ ಈ ಥರ ಹೊಡ್ಕೊಂಡಿದ್ದೀವಿ. ವರ್ಷಕ್ಕೆ ಒಂದೊಂದು ಸತಿ ಚೇಂಜ್ ಮಾಡ್ತೀವಿ ಅದನ್ನ. ಕಿಟಕಿ ಹಾಕ್ಸ್ಕೊಂಡಿಲ್ಲ, ಅವಾಗ ಅರ್ಜೆಂಟಾಗಿ ಬಂದ್ಬಿಟ್ಟು ಅದಕ್ಕೋಸ್ಕರ ನಾವು ಕಿಟಕಿ ಹಾಕ್ಸ್ಕೊಳ್ಳಿಲ್ಲ. ಅದು ಒಂದು ಸಲ ಹಾಕ್ಸಿದ್ರೆ ಮಾಡಿದ್ರೆ ಕೆಲಸ ಆದಂಗಿಲ್ಲ ಅಂದಿಲ್ಲ. ನಾವು ಅರ್ಜೆಂಟಾಗಿ ಬಂದಿರೋದ್ರಿಂದ ನಮ್ಮ ಕೈಲಿ ಆಗಲಿಲ್ಲ, ಬಿಟ್ಬಿಟ್ಟು ಅವಾಗ. ಇದು ಅಡುಗೆ ಮನೆ. ಇಲ್ಲೂ ಈ ಕಡೆಯೂ ಒಂದು ಕಿಟಕಿ ಇದೆ. ಎರಡೇ ಕಿಟಕಿ ನಮ್ಮ ಮನೇಲಿರೋದು, ಆ ಕಡೆ ಒಂದು ಈ ಕಡೆ ಒಂದು. ನೋಡಿ, ಇದಕ್ಕೂ ಮೆಸ್ಸೆ. ನಾವು ಕಿಟಕಿ ಕೂಡ್ಸ್ಕೊಳ್ಳಿಲ್ಲ. ಮತ್ತು ನಮ್ಮನೆ ಫ್ರಿಜ್ಜು ನೋಡಿ, ನಮ್ಮನೆ ಫ್ರಿಜ್ ಇದು. ಕಬೋರ್ಡು, ಬಾಕ್ಸು ಏನಾರ ಇರೋದೆಲ್ಲ ಇಲ್ಲೇ ಐಟಮ್ಸ್ ಮಡಿಕೊಂತೀನಿ. ಇದಿಷ್ಟೇ ಅಡುಗೆ ಮನೆ. ಇಷ್ಟೇ ನಮ್ಮನೆ ವೀಡಿಯೋ. ದನಿ ಮನೆ ದೊಡ್ಡದು, ಮನೆ ಚೀರೋದು ಚಿಕ್ಕದು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಮಾಡಿ.